ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ಬಾಗಿಲ ಬಿಟ್ಟ ಬರವಣಿ ಹೊರಗ.
ಏ ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ತಂಗಿದ್ರ ಅರವನಿ ಹೊರಗ.
ತಂಗಿ ಗಂಗಾ, ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ಬಾಗಿಲ ಬಿಟ್ಟ ಬರವಣಿ ಹೊರಗ. ತಂಗಿ
ಏನ್ ಮಾಡ್ತಿ ಮನೆಯಾಗ, ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ತಂಗಿದ್ರ ಹೊರಗ.
ಇಂಥ ದೊಡ್ಡ ಮನೆಯಾಗಿರುವುದು ಯಾಂಗ, ಇಂಥ ದೊಡ್ಡ ಮನೆಯಾಗಿರುವುದು ಯಾಂಗ, ಅಂಜಿಕೆ ಬರದಿಲ್ಲ ನೋವ ನಿನಗ. ಇಂಥ ದೊಡ್ಡ ಯಾರ್ಯಾರೋ ಕಾಣೋದಿಲ್ಲ ಮನೆಯಾಗ, ಯಾರ್ಯಾರೋ ಕಾಣೋದಿಲ್ಲ ಮನೆಯಾಗ, ಎಲ್ಲಾರೋ ಹೋಗ್ಯಾರೆ ನೋವ ಹೊರಗ. ತಂಗಿ
ಯಾರ್ಯಾರೋ ಕನ್ನಡಲ್ಲ ಮನೆಯಾಗ, ಎಲ್ಲರೂ ಹೋಗ್ಯಾರ ಹೊರಗ.
ಆ ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ಬಾಗಿಲ ಬಿಟ್ಟ ಬರವ ನೀ ಹೊರಗ.
ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ಬರುವ ಬಾಯ ಬಂದೇನ ಹೊರಗ.
ತಂಗಿ ಗಂಗಾ, ಏ ತಂಗಿ ಗಂಗಾ, ಏನ್ ಮಾಡ್ತೀವ ತಂಗಿ ಮನೆಯೊಳಗ? ತಂಗಿ ನಾನ ಅರಿವಿ ತೊಗೊಂಬರಕ್ ಅಗಸ್ರವಲ್ವಾ, ಒಂದ್ ಸ್ವಲ್ಪ ಹೊರಗಾರ ಬಂದ್ ನೋಡುವ ತಂಗಿ.
ತಂಗಿ, ನಾ ಏನ್ ಕಟ್ಟಿಗೆ ಹೊತ್ಕೊಂಬರಾಕ ಲಮಣರ ಅಲ್ವಾ? ಒಂದ್ ಸ್ವಲ್ಪ ಹೊರಗರ ಬಂದ್ ನೋಡುವ ತಂಗಿ.
ಅಣ್ಣ ಹೇಳ್ತೀನಿ ಕೇಳ್ರಿ.
ತಂಗಿ ಹೇಳುವಂತಳಾಗುವ.
ಯಾರಪ್ಪ ಎನ್ನ ನೀನಾ ಇಲ್ಲಿ ತಾನೇ ಬಂದ ಕರುಣವೇನಾ, ಇಲ್ಲಿ ತಾನೇ ಬಂದ ಕರುಣವೇನಾ, ಗುರತ ನಮಗೇನಾ.
ಗುರತ ನಮಗೇನ, ಗುರತ ನಮಗೇನ,
ಅಣ್ಣ ಹೇಳ್ತೀನಿ ಕೇಳು. ಗುರತ ನಮಗೇನಾ, ಗುರತ ನಮಗೇನಾ.
ಗುರತ ನಮಗೇನ, ಗುರತ ನಮಗೇನ,
ಅಣ್ಣ ಹೇಳ್ತೀನಿ ಕೇಳು. ಮನ್ನಿಸ ಮರದೀನ ಜಾತ್ರಿ ಒಳಗೆ ಭೇಟಿಯಾಗಿದ್ದು ನೀನಾ, ಜಾತ್ರಿ ಒಳಗೆ ಭೇಟಿಯಾಗಿದ್ದು ನೀನಾ, ಬಳನವದೇನಾ. ಅಣ್ಣ ಕೇಳು.
ಬಳನವದೇನ, ಬಳನವದೇನ,
ಬಳನ ಹವದೇನಾ, ಬಳನ ಹವದೇನಾ. ಅಣ್ಣ ಕೇಳು.
ಬಳನವದೇನ,
ಬಾಯನ್ನ ಬಳಿಯಾಗೆ ನನ್ನ ಗಂಡ ಹೋಗ್ಯನ್ನ ಯಾ ಬರಕ, ನನ್ನ ಗಂಡ ಹೋಗ್ಯನ್ನ ಯಾ ಬರಕ, ಅಂಜಿಕಿ ನಮಗೇನಾ.
ಅಂಜಿಕೆ ನಮಗೇನ,
ಅಣ್ಣ ಹೇಳ್ತೀನಿ ಕೇಳು.
ತಂಗಿ ಹೇಳುವಂತಳಾಗುವ.
ಹೊಯ್ಯವ ನಮಗೆ.
ಓಹೋ ಓಹೋ, ಯಾರು ಬಾಳಪ್ಪನ ಏನ್ರಿ?
ಹೌದ್ ನೋಡುವ ತಂಗಿ.
ಏನು ಅಣ್ಣ, ನಾನು ಒಳಗೆ ಕೂತುಕೊಂಡೆ, ನನ್ನ ಬಾಯಿಗೆ ಬಂದದ್ದು ಏನಕ್ಕೇನ್ರ ಮಾತಾಡಿನಿ, ನಾನಂದ ಮಾತಿಗೆ ನೀನೇನ್ರ ಸಿಟ್ಟು ತಿಳ್ಕೊಂಡೇನಪ್ಪ?
ಏನಿಲ್ವಾ ತಂಗಿ, ನೋಡಿ ಈಗ ನನ್ನ ದನಿ ನಿನಗ ಗುರ್ತು ಹತ್ತಿರ್ಕಿಲ್ಲ.
ಹೌದಣ್ಣ.
ಆದ್ರೆ ನೀನು ಮತ್ತೆ ಎಟ್ಟು ಮಾಡ್ರಿ ಸಾವ್ಕಾರ್ತೇನೆ ಈಗ.
ಆಹಾ,
ಹೊರಗೆ ಯಾರೋ ಬಂದಿರ್ತಾರ ಅಂದ್ರೆ ನಿಮ್ಗೆ ಸಾವ್ಕಾರಗಳಿಗೆ ಕಣ್ಣಾಗ ಕಾಣೋದಿಲ್ಲ.
ಇಲ್ಲಪ್ಪ, ಹಾಗೇನ್ ತಿಳ್ಕೊಬೇಡಪ್ಪ.
ಆದ್ರೂ ನೀವು ಕಟ್ಗಿ ಹೊರಕ ಅಂತ ಅಂದೆ, ಅಗಸ್ರಾವ ಅಂದೆ, ಅಣವಾಲಿ ಬಿಡಿ ಹೊರಗೆ ಬಂದೆ ನಾ ಮಣ್ಣು ನೋಡೋದು ನಿನಗೆ ಗುರ್ತು ಹತ್ತೀನಿ.
ಆಹಾ, ಹೌದು, ಗೊತ್ತತ್ತಿರಲ್ಲ.
ಆಯ್ತು ತಂಗಿ, ನಾ ಏನು ಹಂಗೇನು ತಿಳ್ಕೊಲ್ ತೋರ್ವ.
ನೋಡುವಣ್ಣ, ಈ ಸದ್ಯ ನಮ್ಮನೆಗೆ ನೀವು ಬಾದುಸಕ್ಕೆ ಬಂದ ಮೇಲೆ ನಿಮಗಾದ್ರೂ ಒಂದು ಚರಿಗೆ ನೀರು ಕೊಟ್ಟೆ ಅಣ್ಣ, ನಾನು ಒಳಗೆ ಕರ್ಕೋತಾ ಇದ್ದೀನಿ, ಕೈ ಕೈ ತಕ್ಕೊಂಡು ಒಳಗೆ ಬರುವಂತರಾಗಿರಿ.
ಆ ತಂಗಿ ಕೊಡುವಂತಳ ತಂಗಿ ಕೈಕಾಲು ತಕ್ಕೊಂಡು ನೋಡುವ.
ಅಣ್ಣ, ಇದೇ ನಡುಮನೇಲಿ ನಾನು ಬಣ್ಣದ ಮನೆ ಹಾಕಿದ್ದೀನಿ, ಕೂಡುವಂತರಾಗಿರಿ.
ಆಲ್ ತಂಗಿ ಕುಂದಿರ್ತ ನೋಡುವ.
ಅಣ್ಣ, ಬೆಳ್ಳಿ ಅಡ್ಡನ್ ಹಾಕಿದ್ದೀನಿ, ಬಂಗಾರ ತಾಟು ಕೊಟ್ಟಿದ್ದೀನಿ. ಬಂಗಾರ ತಾಟಿನಲ್ಲಿ ಸುರುಳಿ ಹೋಳಿಗೆ, ಎಳ್ಳೆ ಗರ್ಜಿ ಕಾಯಿ, ಹಪ್ಪಳ, ಸ್ಯಾಂಡಿಗೆ ಉಪ್ಪಿನಕಾಯಿ, ಪಂಚಾಮೃತ ಊಟಕ್ಕೆ ನೀಡ್ತೀನಿ, ಊಟ ಮಾಡುವಂತರಾಗಿ.
ಆಲ್ ತಂಗಿ ಕೊಡುವಂತಳವ. ಆಲ್ ತಂಗಿ ನೀಡುವಂತಳವ.
ತಂಗಿ ಊಟ ಆತ್ ನೋಡ್ ತಂಗಿ.
ಊಟದ ಮೇಲೆ ಇನ್ನ ಪಾನಪಟ್ಟಿ ಮತ್ತು ಬ್ರಿಸ್ಟಾಲ ಸಿಗರೇಟ್ ತೋಡ್.
ಆಗ ತಂಗಿ ಕೊಡುವಂತಾಳ ಅವ್ವ.
ಏನು ಅಣ್ಣ, ಊಟ ಅಂತೂ ಭರ್ಜರಿ ಆಯ್ತು, ತಲೆಬಂತಿ ಜೋರ್ದಾರಾಯ್ತು. ಅಂದ ಮೇಲೆ ನಮ್ಮನೆಗೆ ನೀವು ಬಂದ ಕೆಲಸವೇನು?
ಏನ್ವಾ ತಂಗಿ, ನಿನ್ನ ಮನೆಗೆ ಬಂದು ಕೆಲಸ ಹೇಳ್ಬೇಕಲ್ಲ?
ಹೌದು ಅಣ್ಣ.
ಅಲ್ಲಿ ತಂಗಿ, ನೀವು ಮೊನ್ನೆ ಮರಡಿ ಬಸವೇಶ್ವರ ಜಾತ್ರೆಗೆ ಬಂದಿದ್ರಲ್ಲ?
ನಾವ್ರಿ?
ಹ್ಞೂ ತಂಗಿ.
ಇಲ್ಲಪ್ಪ, ನಾವೇನು ಹೋಗಿಲ್ಲ.
ಇಲ್ವಾ, ನೋಡಿದಂಗ ಆಗೈತ್ ನೋಡಿ ಯಾಕೋ.
ನೋಡಿದಂಗಾಗೈತಿ ಅಣ್ಣ, ಹೋದ್ರು ಹೋಗಿರ್ಬೇಕು, ಆದ್ರನ್ನ ಜಾತ್ರೆ ಚಲವಾಗಿಲ್ಲ.
ಹ್ಮ್. ಅಲ್ಲಿ ತಂಗಿ ಏನಾಗಿತ್ತು ಅದು ಕಾರಣ ಬೇಕಲ್ಲ?
ಏನು ಅಣ್ಣ, ಅಲ್ಲಿ ಜಾತ್ರೆಗೆ ಹೋದ ಕಾರಣ ಕೇಳ್ತಿರಲ್ಲ?
ಹ್ಞೂ ವಾ ತಂಗಿ.
ಅಣ್ಣ, ಅದೇ ಜಾತ್ರೆ ಒಳಗೆ ನನ್ನ ಕೊಳ್ಳಗಿನ ಸೀರೆ ಬಂಗಾರ ಸರಿಗೆ ಕಳೆದು ಹೋಯ್ತಣ್ಣ.
ಹೌದು.
ಆ ಜಾತ್ರೆ ಸುದ್ದಿ ಬಂದು ನಮ್ಮೊಂದು ತೆಗಿಲಿಕ್ಕೆ ಹೋಗಬೇಡಣ್ಣ, ತೆಗಿಲಿಕ್ಕೆ ಹೋಗಬೇಡ.
ಅದಕ್ಕ ಏನು ವಾ ತಂಗಿ, ನಾನು ಜಾತ್ರೆ ನಿನ್ನ ಮಕ ನೋಡಿದಾಗ ಭಾಳ ಕಳಕಳ ಅಂತಿತ್ತ.
ಕಳ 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 ಅಂತಿತ್ತು.
ಈಗ ಯಾಕೋ ಮಾರಿ ಸಪ್ಪ ಐತಲ್ಲ, ಅದಕ್ಕ ಏನ್ ಕಾರಣ ಅಂತ ಕೇಳಿನೆ.
ಹೌದು.
ಸರಿಗೆ ಅದ್ ಹೆಂಗ್ ಕಳಿತ್ವಾ ಏನ್ ಅಷ್ಟ ನಿನಗೆ ಹೆಂಗ ಗೊತ್ತಾಗ್ಲಿಲ್ಲ ಅದು?
ನೋಡುವಣ್ಣ, ಭರ್ಜರಿ ಜಾತ್ರೆ ಕುಡಿತು.
ಹಾ.
ಜಾತ್ರೆ ಒಳಗೆ ನಾನು ಬಸವದೇವರಿಗೆ ನಮಸ್ಕಾರ ಮಾಡು ಹೇಳುವ ಸಮಯದಲ್ಲಿ ಸಾವಿರಾರು ಮಂದಿ ಹೋಗ್ತಾ ಇತ್ತು, ಸಾವಿರಾರು ಮಂದಿ ಬರ್ತಾ ಇತ್ತು.
ಹ್ಮ್.
ನಾನು ಒಟ್ಟರಲ್ಲಿ ನಮಸ್ಕಾರ ಮಾಡುವ ಹೇಳುವ ಸಮಯದಲ್ಲಿ ನಾ ಸರಿಗೆ ಕಳೆದು ಹೋಯ್ತು ಅಣ್ಣ.
ತಂಗಿ ಹಿಂಗಾತೇನವ ಹಂಗಾರ?
ಹೌದು ಅಣ್ಣ.
ಆಗ್ಲಿ ಬಿಡು ತಂಗಿ, ನೀನ್ ಅದಕ್ಕ ಚಿಂತೆ ಮಾಡಕ್ ಹೋಗ್ಬೇಡ.
ಚಿಂತೆ ಮಾಡೋದು ಬೇಡ.
ಆ ಸರಿಗೆ ನಮಗ್ ಸಿಕ್ಕತೆ.
ಸಿಕ್ಕೈತ್ರಿ?
ನಮಗ್ ಸಿಕ್ಕತ್ ತಂಗಿ ಅದ.
ಏನಣ್ಣ, ನಿಮಗ ಸಿಕ್ಕರೆ ನನಗ ಬಹಳ ಸಂತೋಷವಾಯ್ತು.
ಹೌದ್ ಹೌದ್ ತಂಗಿ.
ಅಣ್ಣ, ಸರಿಗೆ ಆದ್ರೆ ಕೊಡುವಂತರಾಗಿರಿ.
ತಂಗಿ ಅದನ್ನ ಹಂಗ ಕೊಡಾಕ್ ಬರ್ಲವಾ?
ಓಹೋ, ಸರಿಗೆ ಹಾಗೆ ಕೊಡಕ್ ಬರುದಿಲ್ಲ?
ಬರುದಿಲ್ಲ.
ಅಣ್ಣ, ಮತ್ತ ಸರಿಗೆ ಹೇಗೆ ಕೊಡೋರು?
ಏನುವಾ ತಂಗಿ, ಅದ ಕೊಡ್ತೇವ್ ಸರಿಗೆ ನಿನಗ. ಆರ ನಂದೊಂದು ಮಾತೈತಿ, ಆ ಮಾತ್ ನಡಿಸ್ಕೊಡ್ತಾನ ಅಂದ್ರ ಸರಿಗೆ ಹಂಗ ಕೊಡಿಸ್ತಾನ ನಾನು.
ಆಹಾ. ಅಣ್ಣ, ಅದ್ಯಾವ ಮಾತ್ರಿ?
ಹ್ಮ್. ಏನುವಾ ಈ ಮಂದ್ಯಾಗ ಹೇಳಾಕ ನಾಚಿಕ್ ಬರತ್ತೆ.
ನಾಸಿಕ್ ಬರ್ತೈತಿ?
ಹ್ಮ್.
ತರಿಲಿ, ನನ್ನ ಒಡೆಯರ ಹಾಕ್ರ ನಾಸಿಕ್ ಹೋಗಿ ಹಳದ ಬಿಟ್ಟು ಬರುನು.
ಏನಿ ಅತ್ತ ಅದನ್ನ ರಾಮದುರ್ಗ ಹೋಗಿ ಏನ್ ಮಾಡುದ?
ಆಹಾ, ಇಲ್ಲೇ ನಯಾನಗರ ಹೋದ್ರ ಬಿಟ್ಟು ಬರ್ತಿದ್ರಿ, ಹೊಳೆಯ ಬಿಟ್ಟು ಹೋಗಿ ಬಿಡ್ತೀನ್ರಿ.
ನಯ್ಯನಾರ ಹೊಳ್ಯಾ ಬಿಟ್ಟು ಹೋಕ್ಕಿ. ಆ ತಂಗಿ ಒಂದ್ ಸ್ವಲ್ಪ ಹೇಳಾಕ ಯಾಕೋ ನೀನ್ ನೋಡಲ್ಲ ಅಂಜಿಕ್ ಬರಾತಿ, ಹೇಳ್ತಾನ ಕೇಳ ತಂಗಿ.
ಅಂಜಿಗೆ ಬರತತಿ, ಧೈರ್ಯ ಹೇಳ್ರಿ.
ಹ್ಮ್. ಆ ಗಂಗಮ್ಮ ನನ್ನ ಎದೆಯಲ್ಲಿ ಡವ ಡವ ಕೇಳಮ್ಮ, ಕಣ್ಣೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ ಗಡಗಡ ನಡೋಗಿದೆ ಗಂಗಮ್ಮ, ನನ್ನ ಎದೆಯಲ್ಲಿ ಡವ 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 ಕೇಳಮ್ಮ, ನನ್ನ ಎದೆಯಲ್ಲಿ ಡವ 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 ಕೇಳಮ್ಮ.
ಆಹಾ.
ಕಣ್ಣೇಟಿ
ಕಣ್ಣೇಟ ಜೋರಾಗಿ ಗಡ ಗಂಗಮ್ಮ ನನ್ನ ಎದೆಯಲ್ಲಿ
ಡವ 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 ಕೇಳಮ್ಮ. ಸಂಗ್ಯನ ಮನಸ್ಸು ನಿನ್ನ ಮ್ಯಾಲಾಗಿದೆ, ಸಂಗ್ಯನ ಮನಸ್ಸು ನಿನ್ನ ಮ್ಯಾಲಾಗಿದೆ, ಅದಕ್ಕಾಗಿ ನಾ ಬಂದೆ ಗಂಗಮ್ಮ, ನನ್ನ ಎದೆಯಲ್ಲಿ ಡವ ಡವ ಕೇಳಮ್ಮ, ನನ್ನ ಎದೆಯಲ್ಲಿ ಡವ ಡವ ಕೇಳಮ್ಮ. ಕನ್ನೇಟಿಗಿಂತ ನಿನ್ ಕನ್ನೇಟು ಜೋರಾಗಿ ಗಡಗಡ ನಡುಗಿದೆ ಗಂಗಮ್ಮ, ನನ್ನ ಎದೆಯಲ್ಲಿ ಡವ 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 ಕೇಳಮ್ಮ.
ನಿನ್ನ ಕಲ್ಲೇಟ ನೀನಮ್ಮ, ನಿನ್ನಲ್ಲೇ ನಿನ್ನ ಕೇಳಮ್ಮ, ನಿನ್ನಲ್ಲಿ ಕೇಳಮ್ಮ, ಡವ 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 ಕೇಳಮ್ಮ.
ತುಂಬಿದ ಯೌವನ ತುಳಕಾಡುತ್ತಿದೆ, ತುಂಬಿದ ಯೌವನ ತುಳಕಾಡುತ್ತಿದೆ, ಸಂಗ್ಯನ ಮನಸ್ಸು ನಿನ್ನ ಮ್ಯಾಲಾಗಿದೆ ತಂಗಿ, ಅದಕ್ಕಾಗಿ ನಾ ಬಂದೆ ಗಂಗಮ್ಮ. ಕನ್ನೇಟಿ
ನಿನ್ನ ಕಲ್ಲೇಟ ನೀ ಕೇಳ, ನಿನ್ನೆಲ್ಲ ಕೇಳಮ್ಮ.
ನೋಡುವ ತಂಗಿ, ಆ ಸರಿ ನೀನು ಸಿಗಬೇಕಾದ್ರ ನೀನು ಆ ನನ್ನ ಜೀವನದ ಸಂಖ್ಯೆ ಅದಾನಲ್ಲ,
ಹೇಳ್ರಿ. ಆದ್ರೆ ಆಹಾ, ಏನತ್ರ ಮೊನ್ನೆ ಚಲೋ ಇದ್ರು.
ಏನಿಲ್ಲ ಚಲೋ ಅದಾನ, ಅದೇನಿಲ್ಲ.
ಆಹಾ,
ಆದ್ರೆ ಒಂದ್ ಸ್ವಲ್ಪ ನೀನು ನೋಡಿದಾಗಿಂದ ಅವ ಸರಿಯಾಗಿ ಮನೆಗೆ ಹೋಗಲ್ಲ.
ಮನೆಗೆ ಹೋಗ್ಬಲ್ಲ.
ಎಲ್ಲಿ ಗುಡಿಯಾಗ ನೋಡ್ತಿ ಅಲ್ಲೇ ಮಕ್ಕೋತಾನ, ಎಲ್ಲಿ ಹೊಲಕ್ಕೆ ಹೊರ ಅತ್ತ ಮಕ್ಕೋತಾನ.
ಆಹಾ,
ಹಿಂಗಾಗಿ ಏನ ಹಿಂಗ್ಯಾಕ್ ಮಾಡತ್ತೀವ ಅಂತ ಕೇಳ್ತಾನ ಅವನ್ನ.
ಕೇಳಿದ್ರೆ ಏನ್ ಹೇಳ್ತಾರು?
ಏನು ಮಲ್ಕೊಂಡಾಗ ಎದೆಯಾಗ ಕನಸಿನಾಗ ಬಂದಂಗ ಆಕತ್ತಂತ.
ಕನಸಿನ್ಯಾಗ?
ಹ್ಞೂ, ಮತ್ತ ಉಣ್ಣು ಮುಂದ ಗಂಗಾದಾಗು ನೀನ ಕಾಣ್ತಿ ಅಂತ.
ಹಾ ಹಾ ಹಾ, ನಾನ ಕಾಣಿಸ್ತೇನೆ.
ಏನು ಹಿಂಗಾಗಿ ಜಳಿಸ್ಕೊಂಡಂಗ ಮಾಡ್ಯಾನವ ಇರುವತ್ತು.
ಆಹಾ
ಇದೊಂದ್ ಸಲ ಅವನಂತೆ ಹೋಗಿ ಒಂದ್ ಸ್ವಲ್ಪ ಮಂಚದ ಮೇಲೆ ಕುಂತ ಒಟ್ಟು ಎಲೆ ಅಡಿಕೆ ತಿಂದಂಗ ಆದ್ರ ಏನ್ ಹೇಳಿ ನಿನ್ ಸರಿಗೆ ಅಂತ ಇನ್ನೂ ಎರಡು ಮಾಡಿಸ್ಕೊಡ್ತಾನ ನೋಡ್ ತಂಗಿ.
ಆಹಾ ಹಾ ಹಾ ಹಾ, ಇದ ಮಾತರಿ?
ಇದ ಮಾತಾ ತಂಗಿ, ಮತ್ತೆ ನೀ ಹೇಳಬೇಕಾತ್, ಮತ್ತೆ ಬಿಡಾಕ ಬರ್ಲಿಲ್ಲ.
ಹೌದ್ರಿ, ಮೊದಲ ಡವ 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 ಅನ್ಸಾಕತ್ತಿತ್ತು.
ಡವ್ ಡವ.
ಅದ್ರಾಗ ನೀನು ಗಡ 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 ಅಂತ ಹೇಳೇ ಬಿಟ್ರಿ. ನೋಡುವಣ್ಣ, ಈ ಸದ್ದೆ ನಿನ್ನ ಮಾತನ್ನು ಕೇಳಿ ಅಣ್ಣ, ಈ ಸದ್ದ ನಿಮ್ಮ ಸಂಗ್ಯನ ರಂಗಮಂಚಕ್ಕ ಬಂದ ಸ್ವಲ್ಪ ಎಲೆ ಅಡಿಕೆ ತಿಂದ ತಾಸು ಬಿಟ್ಟು 2 ತಾಸ ವಿಶ್ರಾಂತಿ ತಕೊಂಡ ಹೋಗಂದಾರ ಅಂತ ಹೇಳಿದ್ರಲ್ಲ.
ಹೌದ್ ತಂಗಿ,
ನಮ್ಮ ಬಾಳಣ್ಣ ಬಹಳ ಬುದ್ಧಿವಂತ ಮನುಷ್ಯ.
ಯಾರ ಮನೆಗೆ ಹೋಗವರಲ್ಲ, ಯಾರ ಮಾತು ಕೇಳವರಲ್ಲ, ತನ್ನ ಮನಸ್ಸಿನ ಹಠ ಬಿಡಾವಲ್ಲ ಅಂತ ಹೇಳಿ ನಮ್ಮನೆಗೆ ನಿಮ್ಮನ್ನ ಕರ್ಕೊಂಡ ಬಂದು ಮಾನ ಮಾನಸನ ಮಾಡಿನಿ. ಬೇಕ ಬೇಕಂದ ಊಟಕ್ಕೆ ಕೊಟ್ನಿ, ತಿನ್ನಕ ಪಾನಪಟ್ಟಿ ಕೊಟ್ನಿ, ಸೇಲಿಕ್ಕೆ ಬ್ರಿಸ್ಟಾಲ ಸಿಗರೇಟ್ ಕೊಟ್ನಿ. ಅಣ್ಣ ಬಾಳಣ್ಣ ನಮ್ಮನೆಗೆ ಯಾಕ ಬಂದಿರಂತ ರಂಭಸಿ ಕೇಳಿದ್ರ ಅಗ್ದಿ ಒಂದ ಸುಲಭವಾದ ಮಾತ ಎನಗೆ ಮಾತಾಡಿ ತೋರಿಸಿದ್ರಿ. ಈ ಮಾತನ್ನು ಕೇಳಿ ನಿಮಗ ಯಾತಕ ಬೊಮ್ಮನ್ನ ಕೊಡಬೇಕು ಹೇಳ್ತೀನಿ ಕೇಳ್ರಿ.
ತಂಗಿ ಏನು ಹೇಳಂತ?
ಆ ಹೇ ಬಾಳಣ್ಣ ಕಲತು ಕುಂಟಲೆ ತಾನ, ಏ ಬಾಳಣ್ಣ ಕಲತು ಕುಂಟಲೆ ತಾನ.
ಏ ಬಾಳಣ್ಣ ಕಲತಿ ಕುಂಟಲ ತನವ, ಏ ಬಾಳಣ್ಣ ಕಲತಿ ಕುಂಟಲ ತನವ.
ಹಾ. ಏ ಬಾಳಪ್ಪಣ್ಣ ಕಲತು ಕುಂಟಲೆ ತಾನ, ಏ ಬಾಳಣ್ಣ ಕಲತು ಕುಂಟಲ ತಾನವ.
ಏ ಬಾಳಣ್ಣ ಕಲತಿ ಕುಂಟಲ ತನವ, ಏ ಬಾಳಣ್ಣ ಕಲತಿ ಕುಂಟಲ ತನವ.
ಆ ಮಿಸಿವತ ಗಂಡಸನಾಗಿ ಮಾಡಿದೆಲ್ಲ ಕುಂಟಲೆ ತನ.
ಮೀಸಿ ಹೊತ್ತ ಗಂಡಸನಾಗಿ ಮಾಡಿದೆಲ್ಲ ಕುಂಟಲತನ.
ಅಣ್ಣ ಹೇಳ್ತೀನಿ ಕೇಳು. ಮಿಸಿವತ ಗಂಡಸನಾಗೆ ಮಾಡಬಾರ್ದು ಕುಂಟಲೆ ತಾನ. ಅಣ್ಣ ಕೇಳು.
ಮೀಸಿ ಹೊತ್ತ ಗಂಡಸನಾಗಿ ಮಾಡಿದೆಲ್ಲ ಕುಂಟಲತನ.
ಕಲತು ಕುಂಟಲೆ ತಾನ, ಏ ಬಾಳಣ್ಣ ಕಲತು ಕುಂಟಲೆ ತಾನವಾ.
ಏ ಬಾಳಣ್ಣ ಕಲತಿ ಕುಂಟಲ ತನವ, ಏ ಬಾಳಣ್ಣ ಕಲತಿ ಕುಂಟಲ ತನವ.
ಆ ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದೇ ಲೇಸ.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದ ಲೇಸ.
ಅಜ್ಜ ಮುತ್ಯಾರೋ ನಿನಗ ಕಲಸಾರೋ ಇಂತ ಬೇತ.
ಅಜ್ಜ ಮುತ್ಯಾರ ನಿನಗ ಕಲಿಸಾರ ಇಂಥ ಬೇತ.
ಕಲದ ಕುಂಟಲೆ ತಾನ, ಏ ಬಾಳಣ್ಣ ಕಲತ ಕುಂಟಲ ತಾನವ.
ಏ ಬಾಳಣ್ಣ ಕಲತಿ ಕುಂಟಲ ತನವ, ಏ ಬಾಳಣ್ಣ ಕಲತಿ ಕುಂಟಲ ತನವ.
ಓ ನೋಡು ಬಾಳಪ್ಪಣ್ಣ, ಇಂಥ ಕೆಲಸ ಬಂದು ಮಕ್ಕದ ಮೇಲೆ ಮೀಸಿ ಹೊತ್ತ ಗಂಡಸನಾಗಿ ಇಂಥ ಕುಂಟತನ ಕೆಲಸ ಮಾಡ್ಲಿಕ್ಕೆ ನಾಚಿಕೆ ಬರಲ್ಲ ಈ ನಿನ್ನ ಜನ್ಮಕ್ಕೆ.
ಏನ್ ಬಿಡುವ ತಂಗಿ, ಹೊಟ್ಟಿರ್ಲಿಕ್ಕ ಎಲ್ಲಾರು ಅದನ್ನ ಮಾಡತ್ತಾರ.
ಮಾಡಕತ್ತಾರ.
ಆರ ನಾ ಏನ್ ಅದನ್ನ ಮಾಡ್ಬೇಕಂತೇಳಿ ಮಾಡಿಲ್ಲ.
ಮಾಡಿದವರಲ್ಲ.
ಆರ ಅವ ನಾನು ಇಟ್ಟಿರ್ತ ಚಡ್ಡಿ ಹಾಕೋಕತ್ತಿಂದ ನಾವು ಗೆಳ್ತಾರ, ನಾವ್ ಇಬ್ರು ನಾವು ಗೆಳೆಯಾರ ನಾವು.
ಹಾ.
ಇನ್ನ ಏನ ನನ್ನ ಮಾತು ಅವ ಮುರುದಿಲ್ಲ.
ಹೌದು.
ಅವನ ಮಾತು ನಾವು ಮುರುದಿಲ್ಲ. ಹಿಂಗ ಆಗೈತ್ ಮಿತ್ರ ಅಂತ ಹೇಳಿದ. ಅದಕ್ಕೆ ನೀನು ಬಂದು ಕೇಳಿ, ನಾ ಏನ್ ಇದನ್ನ ಮಾಡ್ಬೇಕಂತ ಮಾಡಿಲ್ಲ.
ಮಾಡಿಲ್ಲ.
ಅದು ಇನ್ನೊಂದ್ ಏನಾತ್ವ ತಂಗಿ ಅಂದ್ರ, ನಾವು ಮೂರ್ ಮಂದಿ ಗೆಳೆಯರ್ ಕೂಡ ಬೆಳಗಾವದಾಗ ಶಾಲಿ ಕಲಿಯಾಕಿದ್ದೀವ.
ಮತ್ತೇನೈತ್ರಿ? ಕಲಿಯಾಕತ್ತಿದ್ರಿ?
ಹಾ.
ಮುಂದೇನಾಯ್ತು?
ಅಲ್ಲೇ ಅದ್ರಾಗ ಇಬ್ರು ಪಾಸ್ ಆದ್ರ. ಇಬ್ರು ಪಾಸ್ ಆದ್ರು, ನಾ ಒಬ್ಬ ನಪಾಸ್ ಆಯ್ತೆ.
ನಿನ್ನ ಪಾಸಾದಿ.
ಇನ್ನ ಅಲ್ಯಾರ ಏನ್ ಮಾಡುವಂತ ಹಂಗ ಅಡ್ಯಾಡ್ಕೊಂತ ಬಾಗೇವಾಡಿ ಬನ್ನಿವ ತಂಗಿ.
ಹ್ಮ್ ಹ್ಮ್.
ಬಾಗೇವಾಡಿ ಬರೋಣ ಅಂತಲೇನ ಅಲ್ಲಿ ಒಂದು ಚೀಟ್ ಬಿದ್ದಿತ್ತ.
ಹೌದು.
ಆ ಚೀಟಿ ಬಿಚ್ಚಿ ನೋಡಿನಿ, ಅದ್ರಾಗ ಏನಿತ್ತು?
ಅಣ್ಣ, ಏನಿತ್ತಪ್ಪ?
ಬರೇ ಹರ್ಸುದ ಇತ್ತು ಅದ್ರಾಗ.
ಬರೀ ಹರ್ಸುದೈತಿ. ಹರ್ಸುದು ಹಚ್ಚುದು.
ಹಚ್ಚುದು ಇತ್ತು.
ಆಹಾ.
ಇನ್ನು ಇದ್ರ ಓದೇನ ಅಂದ ಬಳಕ ಕಿಮ್ಮತ್ ಕೊಡ್ಬೇಕಂತೇಳಿ ಅಲ್ಲಿ ಒಂದು ಬಾಳೆ ಹರಿಸೆ ಬಾಯಿನಿ.
ಆಹಾ, ಅಲ್ಲಿ ಹರ್ಸೆ ಬಂದ್.
ನಿರ್ವಹಣೆ ಇಲ್ಲ.
ಹೌದು ಅಣ್ಣ.
ಹಂಗ ಮತ್ತ ಸಂಪಗಾಂಕ್ ಬಾಯಿನಿ, ಅಲ್ಲಿ ಕಲ್ಯಾಣ ಗುಡಿ ಅಂತ ಕಟ್ಟಿ ಮೇಲೆ ಕುಂತಿದ್ನಿ.
ಆಹಾ.
ಹೊಟ್ಟೆ ಹಸ್ದಂಗ ಆತ, ಚಾ ಕುಡಿಬೇಕಂತ ಅಂಗಡಿ ಹೊಂಟಿನಿ.
ಅಂಗಡಿ ಹೋಗುಕ?
ಅಲ್ಲಿ ಹೋಗೋ ಮುಂದ ಅಲ್ಲಿ ಬಸ್ ಸ್ಟ್ಯಾಂಡ್ ಹಂತಾದ ಸೀಟ್ ಬಿದ್ದಿತ್ವ.
ಅದು ಅಂತದ ಬಿದ್ದಿತ್ತು.
ಅದು ಹಂತಾದ ಬೀಳ್ಬೇಕು ಆದ್ರ ಅವನ ಅಲ್ಲಿ.
ಹಾ, ನೋಡ್ಯಾರ ನಿಮ್ಮನವರು.
ನೋಡೈತ್ ನನ್ನ ಅದು. ಅದಕ್ಕ ನೋಡಿ ಅದನ್ನು ಓದಿನಿ.
ಓದಿ ಏನ್ ಮಾಡಿದ್ರಿ?
ಇನ್ನು ಸಂಪಗಾಂವ ಅಂದ್ರ ನಮ್ಗೆ ಅಗದಿ ಸಣ್ಣದ ಹಳ್ಳಿ ಅದ.
ಹೌದು.
ಮತ್ತಿನ್ ಹಂಗ ಹೋಗ್ಬಾರ್ದು, ನಾ ಅದನ್ನ ಮಾಡತನ ಅದನ್ನ ಮಾಡಿ ಹೋಗ್ಬೇಕಂತ ಹೇಳಿ.
ಹೇಳಿ.
ಅಲ್ಲೊಂದು ಹರಿಸೆ ಬಾಯಿನಿ, ಮತ್ತೆ ಏನ್ ಮಾಡೋದು, ನಿರ್ವಹಣೆ ಇಲ್ಲ.
ಅಲ್ಲಿ ಒಂದು ಹರ್ಷೆ ಬಂದ್ರಿ.
ಮತ್ತ ನೆಟ್ಟಗ ಬೈಲಹೊಂಗಲಕ್ಕೆ ಮುರುಗೋಡ ಇಸಿ ಬನ್ನಿ, ಗಪ್ಪಳ ನಿಂದ ನೆನಪಾಗಿ ಬಿಟ್ಟು.
ನಂದ ನೆನಪಾಯಿ ಬಿಡ್ತಿ.
ಹ್ಮ್.
ಮುಂದೆ ಏನ್ ಮಾಡಿದ್ರಿ?
ಇನ್ನ ಇದನ್ನೊಂದು ಮೆಟ್ಟಿ ಹೆಚ್ಚಿರ ಏನೋ ನಮಗ ಒಳ್ಳೇದಾಕತ್ತಂತೇಳಿ.
ಇದನ್ನೊಂದು ಹಚ್ಚೆ ಹೋಗ್ಬೇಕು ಬಂದಿರಿ. ಇರ್ಲಿ, ನಾ ಈ ಸದ್ದ ನನ್ನ ಗಂಡ ಶಾಪುರಕ್ಕೆ ಹೋಗಿ ಮೋತ ಚಡ ಬೌಲಿ ತಂದಾನ, ಬಂದ್ರ ಬರವಲ್ರಿ ಅಣ್ಣ. ನಮ್ಮನೆಗೆ ಬಂದ್ರ ಮೇಲೆ ನೀವಾದ್ರೂ ಇಟ್ಕೊಂಡು ಹೋಗುವಂತಾರಾಗಿರಿ.
ಏನ್ ನಮ್ಮ ತಂಗಿ, ನಾನು ಇಷ್ಟೆಲ್ಲ ಹೇರು ನನ್ನ ಮ್ಯಾಲ ದೊಡ್ಡ ಜೀವಪ್ಪ.
ಇರುದೇನ್ ಮಾಡಿನಪ್ಪ ಕೆಲಸ ಎಂತದ್ ಮಾಡಿದಿ?
ಅಲ್ಲ, ಬೌಲಿ ಕೊಡತಾಳ ಅಂತಂದ್ರ ಮುತ್ತ ಹಚ್ಚಿದ ಬೌಲಿ ಅದ್ರಾಗನ.
ಹೌದು.
ಮಣಗಾರು ಅಲ್ಲ, ಮುತ್ತ ಹಚ್ಚಿದ ಬೌಲಿ ಕೊಡತಾಳ ನಮ್ಮ ತಂಗಿ ಅಂದ್ರೆ ಎಷ್ಟು ಕಾಳಜಿ ಇರ್ಬೇಕು. ತಂಗಿ, ಕೈಯಾಗ ಕೊಟ್ಟು ಬಿಡುವ, ಇರ್ಲಿ.
ಅಣ್ಣ, ಕೈಯಲ್ಲಿ ಕೊಟ್ರೆ ಕರಿಗೆ ಹೋಗ್ಬಿಡ್ತೈತಿ.
ಏನಾಗಲ್ ತೋನ, ಹಿಡ್ಕೊಂಡು ಹೋಗ್ಯಾನ ಗೈಟಾಗಿ.
ಅಣ್ಣ, ಹಾಗಿಲ್ಲಪ್ಪ.
ಮುತ್ತು ಸಿಕ್ಕರೆ ಗೈಟಾಗಿ ಹಿಡ್ತಾನ.
ನಮ್ಮ ಮನೆಗೆ ನೀವು ಬಂದಿರದ ನನ್ನ ಕಿವ್ಯಾಗ ಹಿಡಿಸಿ ಕಳ್ಸಾಕಿ.
ಛೇ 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 ಛೇ, ಯಾರು ಅದರೇನಪ್ಪ ಅಂತವ್ರ ಮೇಲೆ ಅಕ್ಕಂಗ್ಯಾರ ಇಟ್ಟು ಕಾಳಜಿ ಇದರಿ.
ಹಾ, ಯಾರು ಇರ್ಬೇಕ್ರಿ? ನಾ ಪ್ರೀತಿ ಇದ್ದಲ್ಲ ಸಾಲದಿಂದ ಇಲ್ಲಿ ಮಟ್ಟ ಬಂದನೆಪ್ಪ ಎರಡ್ ಸಲ.
ಬಂದಾರ ಪಾಪ ಅವರು.
6 ತಿಂಗಳದಾಗ ಎರಡ್ ಸಲ ಆಡಿದ್ರಿ ಕರ್ಸಿ.
ಇರ್ಲಿ.
ಆಹಾ.
ತಂಗಿ, ಹಂಗಾರ ಈ ದೋತ್ರ ಪದ್ರ ಕಟ್ಟಿ ಬಿಡುವ ಇರುವತ್ತಾತ.
ಏನವನ್ನ ಅಲ್ಲಿ ಕೊಡುವಂತ ಮುತ್ತಲ್ಲ ಅಣ್ಣ, ನಾ ಸತ್ತಾಗ ಕಿವ್ಯಾಗ ಇಡಿಸಿ ಅಣ್ಣ ಆಕೃತಿ ನೋಡ್ಬೇಕನ್ನೋ ಬಾಳ ಆಸೆ ಆಗೈತಿ, ಇಟ್ಕೊಂಡು ಹೋಗಿಬಿಡಪ್ಪ.
ಏನ್ವಾ, ಕಿವ್ಯಾಗ ಇಡಿಸ್ತಾನಂತೆ ಹಂಗಾರ?
ಅಣ್ಣ, ಹೌದು ನೋಡು.
ಅಲ್ಲಿ ತೋ ತಂಗಿ, ಇಡಿಸ್, ಮತ್ತೆ ಇನ್ನೇನ್ ಮಾಡೋದು?
ಅಣ್ಣ, ಬರ್ರಿ.
ಆಯ್ತು ಬಿಡ್ ತಂಗಿ, ಗೊತ್ತಾತಿ. ಇರ್ಲ್ ಬಿಡುವ.
ಆಹಾ. ಅಣ್ಣ.
ಚಲೋ ಚಲೋ ಮಾಡಿ.
ಕಿವೆ ಹಿಡಿಸಿದ್ದು ನಿಮ್ದಾಯ್ತು.
ಹಾ ತಂಗಿ.
ನಿಮ್ಮನ್ನ ಏನ ಕಳ್ಸ್ಯಾರಲ್ಲ, ಅವ್ರಿಗೊಂದು ಸ್ವಲ್ಪ ಪಳಾರ್ ಕೊಡ್ತೀನಿ, ತಲೆ ಬಾಗಿಸಿ ಉಡೆ ಮುಂದೆ ಮಾಡಿ ಪಳಾರ್ ತೋಡ್ರಿ.
ಹಾ. ಒಳಾನು ತಂದಿ ಅವನ ಸಂಬಂಧ ನೋಡ್ರಿ ಕಾಜಿ ಐತಿ ಒಳಗ, ಮತ್ತ ಹಂಗ ಹಿಂಗ ಅಂತಿಲ್ಲ ವಾಣಿ.
ಮತ್ತೆ ಇರುದೇನ್ ಮಾಡಿರಪ್ಪ, ಅದಕ್ಕೆ ಹಿಡ್ದು ಕೊಡ್ತಾನೆ ಹೇಳ್ರಿ.
ಜಾತ್ರೆಯಾಗೇನೋ ಭೇಟಿ ಆಗೇನೋ ನಕ್ಕಾಡ್ರಿ ಅಂತ ಹೇಳಿದವ.
ಆಹಾ.
ಹಂಗಾರ ನೀ ಅವನ್ ಹೋಗಿ ಬರೋಪ್ಪ ನೀ ಅಂತಂದ.
ಹೇಳ್ರಿ.
ಅದಕ್ಕೆ ಬನ್ನಿ ನಾನು ಕೊಡುವ ಹಂಗಾರ.
ಏನು ಅಣ್ಣ?
ಹಾ ತಂಗಿ.
ನಾನು ನಿಮಗೆ ಎಷ್ಟು ಕೊಟ್ಟೆನಂದ್ರೆ 6 3 9.5, 6 3 9.5 ಒಳಗೆ ಮ್ಯಾಗಿನವರಿ ನಿಮಗ, ಆ ಒಂಬತ್ತೆಲ್ಲ ನಿಮ್ಮ ಜೀವದ ಗೆಳೆಯ ಸಂಖ್ಯೆಗ.
ಸಂಗ್ಯಾಗ.
ನಾನು ಎಷ್ಟು ಮಾಡಿ ತೋರಿಸಿನಲ್ಲ, 9ಕ್ಕೆ 18 ಮಾಡಿ ಕೊಡ್ರಿ.
ನೋಡ್ ತಂಗಿ, ನೀನು ತಂಗಿ ಅಂತೇಳಿ ಕಾಸ ಅಣ್ಣಗ ಕಾಜಿ ಮೇಲೆ ಇಷ್ಟ ಮಾಡಿದೀಯ.
ಮರ್ಜಿಕ್ ಅದನ್ನ.
ಮರ್ಜಿ ಕಾದಿ.
ಹೌದು.
ಅವ ಸಂಗ್ಯಾ ನನಗೇನ ಹಿಂದ್ ಹಿತ್ತಲ ಕೈತಾವಲ್ಲ, ಮುಂದ್ ಮುಚ್ಚಿಬಾಲ್ ಕೈತಾವಲ್ಲ.
ಹಾ ಹಾ, ಗಾಳಪ್ಪ.
ಗಾಳ್ಯಪ್ಪ ಧುಳ್ಯಪ್ಪ ಬಟಾ ಬೈಲ್.
ಒಂದಕ್ಕೊಂದು ಸಂಬಂಧ ಇಲ್ಲ.
ಹಾ, ಆರ ಗೆಳೆಯಾರ ಖರೆ.
ಹಾ.
ಆರ ನಾ ಹೇಳ್ದಾಗ ಏನ್ ಮಾಡ್ತಾನ ನನಗೆ ನೆಲಿನ ಇಲ್ಲ.
ಹೌದು ಹೌದು ಅಣ್ಣ.
ಗಾಳ್ಯಪ್ಪ ಧುಳ್ಯಪ್ಪ ಬಟಾ ಬೈಲ.
ಹಾ.
ನಿನ್ನಕ್ಕಿಂತ 10 ಪಟ್ಟು ಮಾಡಿ ತೋರ್ಸ್ತಾವ ಹೋ ತಂಗಿ.
ಮಾಡಿ ತೋರಿಸ್ತೀರಿ?
ಹಾ ತಂಗಿ.
ಅಣ್ಣ, ಪಳಾರ್ ಗಂಟು ಹಾಕ್ರಿ. ನಡಕ್ ಯಾರ ಬೇಡಿದ್ರೆ ಕೊಟ್ಟಿ ಹೊಳ್ಳೆ ಕೆಟ್ಟಿ.
ಹಾಕೇನ್ ತಂಗಿ. ಇಲ್ಲ ಇಲ್ಲ ತಂಗಿ.
ಅಣ್ಣ, ಹೇಳ್ತೀನಿ ಕೇಳ್ರಿ.
ಹಾ ತಂಗಿ, ಹೇಳುವಂತಳ ಅವ.
ಆ ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಶಬಾಷ್.
ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ವಾ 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 ವಾ. ಶಬಾಷ್.
ಓ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಓ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಶಬಾಷ್.
ಚೂಡಿ ಕೊಟ್ಟಾಳೋ ತನ್ನ ಒಡೆದ ಕಟ್ಟಾಳು, ಚೂಡಿ ಕೊಟ್ಟಾಳೋ ತನ್ನ ಒಡೆದ ಕಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಲ್ ಮಣ್ಣಿ ದೊಡ್ಡ ಆಗ್ಯಾಳು.
ಮಾಳ್ಯ ಮಾಳು.
ನಮ್ಮ ಮಾವನ ಮಗಳ ನಿಲ್ಲಿನ ಮಣ್ಣಿ ದೊಡ್ಡ ಆಗ್ಯಾಳು.
ಶಬಾಷ್.
ಚೂಡಿ ತೊಟ್ಟಾಳು ಕಣ್ಣ ಹೊಡೆದ ಕರಿತಾಳು, ಚೂಡಿ ತೊಟ್ಟಾಳು ಕಣ್ಣ ಹೊಡೆದ ಕರಿತಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನೆಲ್ಲ ಮೊನ್ನೆ ದೊಡ್ಡ ಕ್ಯಾಗ್ಯಾಳ. ನಮ್ಮ ಮಾವನ ಮಗಳ ನಿನ್ನೆಲ್ಲ ಮೊನ್ನೆ ದೊಡ್ಡ ಕ್ಯಾಗ್ಯಾಳ.
ಆ ಚೂಡಿ ಕೊಟ್ಟಾಳೋ ತನ್ನ ಒಡೆದ ಕಟ್ಟಾಳು, ಚೂಡಿ ಕೊಟ್ಟಾಳೋ ತನ್ನ ಒಡೆದ ಕಟ್ಟಾಳು. ನಮ್ಮ ಮಾವನ ಮಗಳ, ಹಾ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಲ್ ಮಣ್ಣಿ ದೊಡ್ಡ ಆಗ್ಯಾಳು.
ಹೌದಾ?
ನಮ್ಮ ಮಾವನ ಮಗಳ ನಿನ್ನಿಲ್ ಮಣ್ಣಿ ದೊಡ್ಡ ಆಗ್ಯಾಳು.
ವಾ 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 ವಾ.
ಆ ಪ್ರೀತಿ ಪ್ರೇಮ ಎಲ್ಲ ಸೇರಿ ಬಾಟ್ಲಿಯ ಮ್ಯಾಲೆ ಕುಡ್ದು ಕುಡ್ದು ವಾಂತಿ ಮಾಡ್ಕೋ ತಂಗಿಯ ಮ್ಯಾಲ.
ಏ ಪ್ರೀತಿ ಪ್ರೇಮ ಎಲ್ಲ ಸೇರಿ ಬಾಟ್ಲಿಯ ಮ್ಯಾಲ, ಕುಡ್ದ ಕುಡ್ದ ವಾಂತಿ ಮಾಡ್ಕೊಟ್ಟಂಗಿಯ ಮ್ಯಾಲ.
ಪ್ರೀತಿ ಪ್ರೇಮ ಎಲ್ಲ ಸೇರಿ ಬಾಟ್ಲಿಯ ಮ್ಯಾಲೆ ಕುಡ್ದು ಕುಡ್ದು ವಾಂತಿ ಮಾಡ್ಕೋ ತಂಗಿಯ ಮ್ಯಾಲೆ. ನೀ ಮಾಡಿ ತಪ್ಪ, ನೀ ಮಾಡಿ ತಪ್ಪ, ನೀ ಮಾಡಿ ತಪ್ಪ ಹಾಕ್ಬ್ಯಾಡು ಗೆಳೆಯನ ಮ್ಯಾಲ. ನೀ ಮಾಡಿ ತಪ್ಪ ಹಾಕ್ಬ್ಯಾಡು ಗೆಳೆಯನ ಮ್ಯಾಲ.
ಫೋನ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ನಾನಗೊಂದ ದಾರ ಕಟ್ಟಾಳು. ಕಾಲೇಜ್ ಹುಡುಗಿ ನಾನಗೊಂದ ದಾರ ಕಟ್ಟಾಳು.
ಅಣ್ಣ ಅಣ್ಣ, ಪಳಾರ್ ಗಂಟು ಬಿತ್ತು.
ಹಾ ತಂಗಿ. ಹಾ ತಂಗಿ, ಗಂಟು ಹಾಕಿ ನೋಡುವ.
ಏನು ಅಣ್ಣ, ಗಂಟಿನ ಮೇಲೆ ಗಂಟೆ, ಗಂಟಿನ ಮೇಲೆ ಗಂಟು ಹಾಕ್ರಿ, ಹೋಗಿ ಅಲ್ಲೇ ಬಿಚ್ಚಿ ಕೊಡ್ರಿ.
ಹಾ ತಂಗಿ. ಆಯ್ತಾಯ್ತು ತಂಗಿ, ಕೊಡಂತ ತೋರುವ.
ಅಣ್ಣ ಹೋಗಿ ಬರ್ತೀರಿ.
ಹೋಗಿ ಬರ್ತಂತ.
ಅಣ್ಣ ಹೇಳ್ತೀನಿ ಕೇಳು.
ತಂಗಿ ಹೇಳುವಂತಾಳ ಅವ.
ಆ.